ಚಿತ್ರದುರ್ಗದಲ್ಲಿ ಬಾಬ್ ಮಾರ್ಲಿ ಫ್ರಂ ಕೋಡಿಹಳ್ಳಿ ನಾಟಕ ಪ್ರದರ್ಶನ ಕಾರ್ಯಕ್ರಮವನ್ನು ನಡೆಸಲಾಯಿತು. ನಗರದ ತರಾಸು ರಂಗಮಂದಿರದಲ್ಲಿ ಲಂಕೇಶ್ ವಿಚಾರ ವೇದಿಕೆ, ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ನಾಡುನುಡಿ ಬಳಗದ ವತಿಯಿಂದ ಬಾಬ್ ಮಾರ್ಲಿ ಫ್ರಂ ಕೋಡಿಹಳ್ಳಿ ನಾಟಕ ಪ್ರದರ್ಶನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ಚಿತ್ರದುರ್ಗದ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಿ ಸುಧಾಕರ್ ಅವರು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಆಧುನಿಕ ದಿನಗಳಲ್ಲಿ ಈ ಒಂದು ನಾಟಕ, ಯಕ್ಷಗಾನದಂತಹ ಕಲೆಗಳು ಮರೆಯಾಗುತ್ತಿವೆ. ಆದರೆ ಬಾಬ್ ಮಾರ್ಲಿ ಫ್ರಂ ಕೋಡಿಹಳ್ಳಿ ನಾಟಕ ಪ್ರದರ್ಶನ ನಿಜಕ್ಕೂ ಕೂಡ ಉತ್ತಮ ಸಂದೇಶವನ್ನು ಸಾರುವ ನಾಟಕವಾಗಿದ್ದು, ಎಲ್ಲರಿಗೂ ಕೂಡ ಈ ಒಂದು ಸಂದೇಶ ಅಗತ್ಯವಾಗಿದೆ ಎಂದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ನೂತನ ಮಾಧ್ಯಮ ಅಕಾಡೆಮಿ ಸದಸ್ಯರಾಗಿ ನೇಮಕಗೊಂಡಂತಹ ಎಂಎನ್ ಅಹೋಬಲಪತಿಯವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಎಡಿಸಿ ಕುಮಾರಸ್ವಾಮಿ, ದಾವಣಗೆರೆ ಎಡಿಸಿ ಲೋಕೇಶ್, ಜೆಡಿಎಸ್ ಮುಖಂಡರಾದ ಕಾಂತರಾಜ್, ಹಿರಿಯ ಪತ್ರಕರ್ತರಾದ ಚಿಕ್ಕಪ್ಪನಹಳ್ಳಿ ಷಣ್ಮುಖ ಹಾಗೂ ನಾಟಕ ನಿರ್ದೇಶಕರಾದ ಕೆಪಿ ಲಕ್ಷ್ಮಣ್, ವಕೀಲರಾದ ಡಿಎನ್ ರಾಜು ದಾಸರಳ್ಳಿ, ಯುವ ಉದ್ಯಮಿ ಅರುಣ್ ಕುಮಾರ್, ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ದಿನೇಶ್ ಗೌಡಗೆರೆ, ಕೋಡಿಹಳ್ಳಿ ಸಂತೋಷ್, ಜಡೇಕುಂಟೆ ಮಂಜುನಾಥ್, ವಿನಾಯಕ ತೊಡರ್ನಾಳ್, ರಾಜಶೇಖರ್, ನಾಕಿಕೆರೆ ತಿಪ್ಪೇಸ್ವಾಮಿ ಸೇರಿದಂತೆ ಹಲವು ಕಾರ್ಮಿಕ ಮುಖಂಡರು, ರೈತ ಮುಖಂಡರು, ಕನ್ನಡ ಪರ ಹೋರಾಟಗಾರರು, ಪ್ರಗತಿಪರ ಹೋರಾಟಗಾರರು, ವಿದ್ಯಾರ್ಥಿಗಳು ಸೇರಿದಂತೆ ನೂರಾರು ಮಂದಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಇವತ್ತು ಭಾರತ ದೇಶ ನಾವೆಲ್ಲ ಸಣ್ಣ ಹುಡುಗರಿದ್ದಾಗಿದ್ದನು ನಾಟಕಗಳನ್ನು, ಆಮೇಲೆ ಸರ್ಕಸ್ಸು, ಹಳೆ ಪಂದ್ಯಾವಳಿಗಳು ಇವತ್ತೆಲ್ಲ ಮರೆ ಆಗ್ತವೆ. ಅಂಥದ್ರಲ್ಲೂ ಸಹ ಇವತ್ತು ನಮ್ಮ ಜಿಲ್ಲಾ ಕಾರ್ಯಕರ್ತರ ಸಂಘ ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದೆ ಅಂತ ನಾನು ಭಾವಿಸಲಿಕ್ಕೆ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಇವತ್ತು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಹಳೆಯ ಏನು ನಮ್ಮ ಕಲೆ, ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇರ್ತಕ್ಕಂಥ ಧರ್ಮ. ಸೊ ಇದರಲ್ಲಿ ಏನು ಬಾಬ್ ಮಾರ್ಲಿ ಫ್ರಮ್ ಕೋಡಿಹಳ್ಳಿ ನಾಟಕ ಯಶಸ್ವಿಯಾಗಲಿ, ಯಾಕಂದ್ರೆ ನಾನು ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ.